R D ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆಯ ಬ್ರೇಕಿಂಗ್ ನ್ಯೂಸ್. ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಎಸ್ ಸಿ ಕಾಲೋನಿಯಲ್ಲಿ ನಡೆದ ಘಟನೆ. ಸ್ನಾನ ಮಾಡಲು ಹೋದವಳು ಪರಲೋಕ ಸೇರಿದಳು. ಬೆಳ್ಳಂಬೆಳಗ್ಗೆ ಮಹಿಳೆಯ ಕೊಲೆ. ಮಹಿಳೆಯ ತಲೆಗೆ ಅಪರಿಚಿತರಿಂದ ಹಲ್ಲೆ. ರಕ್ತಸ್ರಾವದಿಂದ ಮಹಿಳೆ ಸಾವು. ಶೋಭಾ ಪರಶುರಾಮ್ ಮಾಂಗ್ ನಲವತ್ತು ವರ್ಷದ ದುರ್ದೈವಿ. ಕೊಲೆಯಾದ ಮಹಿಳೆ ಮನೆಯಲ್ಲಿ ಸ್ನಾನ ಮಾಡಲು ಹೋದ ವೇಳೆ ಘಟನೆ. ಕೊಲೆಗೆ ನಿಖರವಾದ ಮಾಹಿತಿ ಬಂದಿರುವುದಿಲ್ಲ. ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ನಡೆದ ಘಟನೆ. ಸ್ಥಳಕ್ಕೆ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಗಂಗಾಧರ್ ಪೂಜಾರಿ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ವರದಿ Ravi Dodmani, R D news, Muttur.
ಅವ್ನು ನಂಗೆ ಫೋನ್ ಹಚ್ಚಾನ ರೀ ಒಂಬತ್ತುವರೆಗೆ. ಮತ್ತು ನಾನು ನಿಮ್ಮ ಮೂವತ್ತು ಚಕ್ ಬಂದು ಬಿದ್ದಾವು, ರಗತ್ ಬಂದೈತಿ, ಮತ್ತು ನೀ ಕಲಾಸ ಯಾರು ಬಾ ಅಂತ ಫೋನ್ ಹಚ್ಚಿನಿ ಸರ್. ಸರ್ ನಾನು ಬರೋದು ಲೇಟ್ ಸರ್. ಬರೋದು ಲೇಟ ನಮ್ಮ ನಾವು ನಮ್ಮ ಹಳೆಯ ಫೋನ್ ಹಚ್ಚಿನಿ ಸರ್. ಹಳೆಯ ಅವರು ಬರತ್ತೆ ಸರ್, ಅವ್ರಿಗೆ ಲೇಟ್ ಐತೆ ಸರ್. ಮತ್ತು ನಮ್ಮ ತಮ್ಮ ಫೋನ್ ಹಚ್ಚಾರ ಸರ್. ನಮ್ಮ ನಮ್ಮ ತಮ್ಮ ಬಂದು ನೋಡ್ಯಾನ ರೀ, ಕದಾ ತಗೊಂಡ್ರಿ ಒಳಗೆ ಹಿಂಗಾಗಿತ್ತು ಸರ್.
ಹಳೆ ಅಂದ್ರೆ ಯಾರು?
ನಮ್ಮ ತಂಗಿ ಗಂಡ ಸರ್.
ಕಾಸು ನಿಮ್ಮ ತಂಗಿ ಗಂಡ?
ಹಾಂ, ಕಾಸು ನಮ್ಮ ತಂಗಿ ಗಂಡ ಸರ್.
ಅವ್ರು ಎಲ್ಲಿರ್ತಾರೋ?
ಹೊಸರು ಸರ್.
ನಿನಗೆ ಯಾರು ಫೋನ್ ಹಚ್ಚಿರು?
ನಾನು ಕಾಳಪ್ಪ ಬಡಿಗೆ ಸರ್.
ಅಲ್ಲಿ ಅವ್ರು ಎಲ್ಲಿ ಇರ್ತಾರೆ?
ಅವ್ರು ಎಲ್ಲೇ ಊರ ಇರ್ತಾರೆ ಸರ್.
ಅವ್ರು ಮುತ್ತುರಾರ?
ಮತ್ತೂರ ಸರ್.
ಮುತ್ತುರವ್ರು ನಿಮ್ಗೆ ಫೋನ್ ಹಚ್ಚಿದ್ರು?
ಹಾಂ, ಫೋನ್ ಸರ್.
ಅಂದ್ರೆ ಕಿರಣ್ ಅವರು ಏನು ಎಲ್ಲಿಯವರು ಅವರು?
ಇಲ್ಲ ಇಲ್ಲ, ಊರ ಕಿರಣ್ ಅವ್ರು ಅಲ್ರಿ ಸರ್.
ಹಿರಿಯನವರಲ್ಲ, ಊರನವ್ರು.
ಹಾಂ ಸರ್. ಹಾಂ ಸರ್.
ಅವ್ರಿಗೆ ಹೆಂಗೆ ಮಾಹಿತಿ ಸಿಕ್ತು?
ಸರ್, ಇಲ್ಲಿ ಪರ್ಸಪ್ಪ ಅಬಾದಾನ ಸರ್ ಗೌಂಡಿ. ಅವ ಇಲ್ಲಿ ಸಾಮಾನು ಇರ್ತಾನ ಮನ್ಯಾಗ ರೀ, ಗೌಂಡಿ ಸಾಮಾನು. ಅವ ಬಂದಾನ ಮನೆ ಸರ್. ಬರಾನ ಅದು ಮನೆ ಕೈ ಹಾಕಿ ಸರ್. ನೀವು ಹೋಗಿ ಅವ್ನು ಹೇಳ್ಯಾನ ಸರ್. ಅವ್ನು ಬಂದು ನೋಡ್ತೀರಿ, ಅವ್ನು ಬಾಗ್ಲ ತೆಗ್ದು ನೋಡ್ಯಾನ ಸರ್. ನೋಡೋಣ, ನನಗೆ ಫೋನ್ ಹಚ್ಚ ಸರ್, ಹಿಂಗಾಗೈತಿ ಮತ್ತು ನಿಮ್ಮ ಮನ್ಯಾಗ ಬರ್ರಿ ಸರ್, ಫೋನ್ ಹಚ್ಚ ಸರ್.
ಅಂದ್ರೆ ಪರ್ಸಪ್ಪ ಕಾಂಬ್ಳೆ ನೋಡ್ಯಾನ ಫಸ್ಟಿಗೆ ಬಂದು ನೋಡಿರೋದು ಪರ್ಸ್ ಪರ್ಸಪ್ಪ ಮಾಂಗ.
ಪರ್ಸಪ್ಪ ಮಾಂಗ ಸರ್. ಹಾಂ ಸರ್.
ನಿಮ್ಮ ತಾಯಿ ಮರ್ಡರ್ ಆಗಿದ್ದು ಪರ್ಸಪ್ಪ ಮಾಂಗ್ ನೋಡಿದ.
ಸರ್, ಅವ್ನು ನೋಡಿ ಸರ್, ಬಾಗಲ ಬರ್ದಾನ ಸರ್ ಅವ. ಅವ್ನು ನೋಡಿರ್ತ, ಅವ್ನು ಬಂದು ನೋಡ್ಯಾನ ಸರ್.
ಅಷ್ಟ್ರಾಗ ಮರ್ಡರ್ ಆಗಿತ್ತು.
ಮಾಡಿದ್ರೆ ಸರ್.
ನಿಮ್ಗೆ ಯಾರ ಮ್ಯಾಗಾರ ಸಂಶಯ ಏನಾದರು?
ಸರ್, ನಮ್ಗೆ ಯಾವ ಸಮಸ್ಯೆ ಇಲ್ಲ ಸರ್. ನಮ್ಮದು ಅಂತಂಬ್ರ ಜಗಳ ಇದೆ ಸರ್. ಇದು ಸೀಮೆ ಆಗಲಿ ಮನೆ ಮನೆ ಆಗಲಿ ಜಗಳ ಸರ್. ಸುಮ್ಮನೆ ನಮ್ಮದು ನಮ್ಮ ಅವ್ವನ ಸರ್ ಜಗಳ ತೆಗಿ ಸರ್. ಮತ್ತು ಸ್ಟಾರ್ಟಿಂಗ್ ಜಗಳ ಸರ್, ನಮ್ಮ ಅಪ್ಪ ಜಗಳ ಜಗಳ ಸರ್.
ಎಷ್ಟು ವರ್ಷ ಆತಿ ಜಗಳಾಗಿ?
ಜಗಳ ಈಗ ಒಂದು ಒಂದು ಅದು ಹತ್ತು ವರ್ಷ ಸರ್. ಕಂಟಿನ್ಯೂ ಚಾಲು ಸರ್ ಅದು. ಕಂಟಿನ್ಯೂ ಅಂದರು ಎರಡು ಮೂರು ವರ್ಷ ಮತ್ತೆ ಹೆಚ್ಚ ಮಾಡಿ ಸರ್.
ಜಗಳ ಅಂದ್ರೆ ಯಾವ ರೀತಿ ಆಕಿತ್ತು ಜಗಳ? ಬಡ್ದಾಟ ಅಂದ್ರೆ ಬ ಕಡ್ಲಿಲ್ಲೋ, ಬಡಗಿಲ್ಲೋ, ಕೊಡ್ಲಿಲ್ಲೋ, ಯಾವ್ದ್ರ ಜಗಳ?
ಇಲ್ಲ ಸರ್, ಅವ್ರು ಬರ್ದಾರ ಸರ್. ಅವ್ರ ಮಕ್ಕಳು ನಮ್ಮ ಅವ್ವನ ಫಸ್ಟ್ ಸ್ಟಾರ್ಟಿಂಗ್ ಬರ್ದಾರ ಸರ್. ಬಯಾನ ಕಂಪ್ಲೀಟೇಷನ್ ಕೊಟ್ಟು ಸರ್. ಅವ್ರು ಎಲ್ಲ ತೆಗಿ ಮಾಡಿ ಸರ್. ಇಷ್ಟಾಗಿ ಸರ್.
ಹ್ಮ್. ಈಗ ಅವ್ರ ಮ್ಯಾಗ ಸಂಶಯ?
ಸರ್, ಸಮಸ್ಯೆ ಇರ್ಬೋದು ಸರ್.
ಅಂದ್ರೆ ನಿಮ್ಮ ಅಣ್ತಂಬ್ರ ಅಂದ್ರೆ ಯಾವ ರೀತಿ ಅಣ್ತಂಬ್ರ ಅವರು? ನಿಮ್ಮ ಕಾಕನ ಮಕ್ಕಳ?
ನಮ್ಮ ನಮ್ಮ ಅಪ್ಪ ನಾನು ಸರ್.
ನಿಮ್ಮ ಅಪ್ಪನ?
ನಾನು ಸರ್.
ಅಣ್ಣ?
ಹಾಂ ರೀ, ಅಣ್ಣನ ಮಕ್ಕಳು ಸರ್ ಅವರು.
ಅಣ್ಣನ ಮಕ್ಕಳು.
ಹ್ಞೂ ಸರ್.
ಅವ್ರ ಮ್ಯಾಗ ನಿಮ್ಗೆ ಸಂಶಯ?
ನಾ ಏನು ಸರ್, ನಾನು ಅಲ್ಲಿ ಬರಾಗ ಸರ್. ಮತ್ತೆ ಜಗಳ ಗೊತ್ತಿಲ್ಲ ಸರ್, ಅಷ್ಟು ಇದಾಗ ಸರ್.